Hi hello friends, welcome back to my channel. ನಾನಿವತ್ತು ಒಂದೊಳ್ಳೆ ಡಯಟ್ ರೆಸಿಪಿ ಹೇಳ್ತಾ ಇದ್ದೀನಿ. ಡಯಟ್ ಮಾಡೋರು ಹೆಂಗೆ ಅಂದರೆ ಇದೇ ತಿನ್ನಬೇಕು, ಅದೇ ತಿನ್ನಬೇಕು, ಅದು ತಿಂದರೆ ಮಾತ್ರನೇ ಸಣ್ಣ ಆಗೋದು, ಇಲ್ಲಾಂದರೆ ಸಣ್ಣ ಆಗಲ್ಲ. ಅಂದರೆ ಮೊಟ್ಟೆ ತಿನ್ನಬಾರ್ದು, ಚಿಕನ್ ತಿನ್ನಬಾರ್ದು, ತುಪ್ಪ ತಿನ್ನಬಾರ್ದು, ಎಲ್ಲ ತಿಂದರೆ ತಿಂದಿದ್ದಂಗೆ ಡಯಟ್ ಮಾಡಬೇಕು ಅಂತಿರ್ತಾರೆ. ಹಾಗೇನಿಲ್ಲ, ಎಲ್ಲ ತಿಂದ್ಕೊಂಡು ಆರಾಮಾಗಿ ಹೆಂಗೆ ವೆಯ್ಟ್ ಲಾಸ್ ಮಾಡೋದು ಅಂತ ಹೇಳ್ತೀನಿ. ಅದರಲ್ಲಿ ಒಂದು ರೆಸಿಪಿ ಹೇಳ್ತಾ ಇದ್ದೀನಿ ನಾನು. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಿರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡೈಲಿ ಒಂದೊಂದು ಒಳ್ಳೆ ಡಯಟ್ ರೆಸಿಪಿ ಅಪ್ಲೋಡ್ ಮಾಡ್ತಿದ್ದೀನಿ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇವತ್ತಿನ ರೆಸಿಪಿ ಏನಂದರೆ Heerekayi Palya, ಹಂಗೆ ಹೆಸರುಕಾಳು ರೊಟ್ಟಿ. ನೋಡಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಒಂದು ಎರಡು ಈರುಳ್ಳಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ಆರು ಹಸಿಮೆಣ್ಸಿನ್ಕಾಯಿ ಈ ಥರ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಆ ಒಂದು Heerekayi ಯಲ್ಲಿ ಆರು ಪೀಸ್ ಮಾಡಿಟ್ಕೊಂಡಿದ್ದೀನಿ. ಎಳೆ Heerekayi ಆದರೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ಆರು Heerekayi ನ ಹಚ್ಚಿಟ್ಕೊಂಡಿದ್ದೆ ಅನ್ನಲ್ವ ಆರು ಪೀಸಾಗಿ, ಅದನ್ನು ಈ ಥರ ಮಧ್ಯದಲ್ಲಿ ನಾಲ್ಕು ಹೋಳು ಮಾಡಿಟ್ಕೊಳ್ಳಿ. ನಾವು ಎಣ್ಗಾಯಿ ಮಾಡೋಕ್ಕೆ ಬದನೆಕಾಯಿ ಯಾವ ಥರ ಹೋಳು ಮಾಡಿಟ್ಕೊತೀವೋ ಆ ಥರ ಮಾಡಿಟ್ಕೊಂಡು ಇವಾಗ ಕಡಲೆ ಬೀಜ ತೋರಿಸೋಣ. ಕಡಲೆ ಬೀಜನ ಮಿಕ್ಸಿಗೆ ಹಾಕ್ಕೊಳ್ಳಿ. ಸ ಜಾಸ್ತಿ ನುಣ್ಣಗೇನು ಹಾಕ್ಕೊಬೇಡಿ, ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡಿದ್ದಾದಮೇಲೆ ಇವಾಗ ಒಂದು ಬೌಲ್ ತೊಗೊಂಡು ಆ ಬೌಲಲ್ಲಿ ನಾನು ತೋರಿಸಿದ್ನಲ್ವ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ನಂತ ಅವು ಮೂರು ಹಾಕಿ ನೋಡಿ. ಅವು ಮೂರು ಹಾಕಿದ್ಮೇಲೆ ಕಡಲೆ ಬೀಜ ಮಿಕ್ಸಿಗೆ ಹಾಕ್ಕೊಂಡಿನಿ ಅಂತ ಹೇಳಿದ್ನಲ್ಲ, ಕಡಲೆ ಬೀಜದ ಪುಡಿನೂ ಹಾಕಿ, ಪುಡಿ ಹಾಕಿದ್ಮೇಲೆ ಆಮೇಲೆ ಉಪ್ಪು ಹಾಕಿ, ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿಬಿಟ್ಟು ಮತ್ತು ಒಂದು ಸ್ವಲ್ಪ ಅರಶಿನ ಹಾಕಿ, ಮತ್ತು ಒಂದು ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿ ಜಾಸ್ತಿ ಹಾಕ್ಬೇಡಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ಅದಕ್ಕೋಸ್ಕರ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ, ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಫಸ್ಟ್ಗೆ ನೀರು ಹಾಕ್ಕೋಬೇಡಿ, ಹಂಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದಾದಮೇಲೆ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ತೆಳ್ಳಗೆ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾವು Heerekayi ಹಚ್ಚಿಟ್ಕೊಂಡಿದ್ವಲ್ಲ, ಮಧ್ಯದಲ್ಲಿ ಹೋಳು ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಇದನ್ನೆಲ್ಲ ತುಂಬಬೇಕು. ನಾವು ಎಣ್ಗಾಯಿಗೆ ಬದನೆಕಾಯಿಗೆ ಹೆಂಗೆ ಮಸಾಲೆ ತುಂಬ್ತೀವೋ ಆ ಥರ ಇದರಲ್ಲೆಲ್ಲ ತುಂಬಿಡಿ. ಈಗ ತುಂಬಿದ್ದೆಲ್ಲ ಆದಮೇಲೆ ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಇವಾಗ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ Heerekayi ಯಲ್ಲೇ ಎಲ್ಲ ಮಸಾಲೆ ಎಲ್ಲ ತುಂಬಿಕ್ಕಿದ್ವಲ್ಲ ಆ Heerekayi ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಮಸಾಲೆ ತುಂಬಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ನಾವು ಈರುಳ್ಳಿ, ಟೊಮೊಟೊ ಎಲ್ಲ, ಅದು ಇನ್ನೂ ಸ್ವಲ್ಪ ಮಿಕ್ಕಿರುತ್ತೆ, ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಅದು ಮಿಕ್ಕಿರೋದನ್ನೆಲ್ಲ ಅದ್ರಲ್ಲಿ ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಬಿಡಿ.
Heerekayi ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ Heerekayi ಬೆಂದಿರೋದು, ಅದಕ್ಕೋಸ್ಕರ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ. ಮತ್ತು ಉಪ್ಪು ಹಾಕ್ಕೊಳ್ಳೋಕ್ಕೇನು ಹೋಗಬೇಡಿ, ಉಪ್ಪು ಆಗಿರುತ್ತೆ, ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ತಿರುಗಿ ಉಪ್ಪು ಹಾಕ್ಕೊಂಡ್ರೆ ಜಾಸ್ತಿ ಉಪ್ಪಾಗುತ್ತೆ, ಅದಕ್ಕೋಸ್ಕರ ಉಪ್ಪೇನು ಹಾಕ್ಕೋಬೇಡಿ. ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ Heerekayi. ನೋಡಿ, ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರ್ಯಾರು ನೋಡ್ತೀರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೇ ಥರ ಡಯಟ್ ಮಾಡಬೇಕು ಅಂತ ಏನಿಲ್ಲ, ಹೆಲ್ತಿ ಫುಡ್ ತಿಂದ್ಕೊಂಡ್ರು ಆರಾಮಾಗಿ ಡಯಟ್ ಮಾಡ್ಬೋದು. ನೋಡಿ, ಹೆಂಗೆ ಹಿಂಗೆ ಕುದಿಯೋ ಟೈಮಲ್ಲಿ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಒಂದು ಹದಿನೈದು ನಿಮಿಷ ಆದಮೇಲೆ ಈ ಥರ ಬೆಂದಿರುತ್ತೆ. ನೋಡಿ, ಇವಾಗ Heerekayi palya ರೆಡಿ ಆಯಿತು. ಇವಾಗ ಹೆಸರುಕಾಳು ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ಹೆಸರುಕಾಳು ಸ್ವಲ್ಪ ಮುಂಚೆನೇ ನೆನೆಸಿಟ್ಕೊಳ್ಳಿ. ಇವಾಗ ನೀವು ಬೆಳಗ್ಗೆ ಮಾಡೋಂಗಿದ್ರೆ ನೈಟ್ ನೆನೆಸಿಟ್ಕೊಳ್ಳಿ, ನೈಟ್ ಮಾಡೋಂಗಿದ್ರೆ ಬೆಳಗ್ಗೆ ನೆನೆಸಿಟ್ಕೊಳ್ಳಿ. ನೋಡಿ, ಇವಾಗ ಒಂದು ಸ್ವಲ್ಪ ಹೆಸರುಕಾಳು ಮತ್ತು ಒಂದು ಎರಡು ಈರುಳ್ಳಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಮೆಣಸು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಹೆಸರುಕಾಳು ಇದರಲ್ಲಿ ಹಾಕ್ಬಿಟ್ಟು ಹೆಸರುಕಾಳು, ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ ನುಣ್ಣಗೆ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದಾದಮೇಲೆ ಇವಾಗ ಒಂದು ಬೌಲ್ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡಿರೋದೆಲ್ಲ ಈ ಬೌಲಲ್ಲಿ ಹಾಕ್ಕೊಂಡು ಈರುಳ್ಳಿ ತೋರಿಸ್ತಿದ್ನಲ್ವ, ಈರುಳ್ಳಿ ಹಚ್ಚಿ ಹಚ್ಚಿಟ್ಕೊಂಡಿದ್ದೆ ಅಂತ, ಈ ಆ ಈರುಳ್ಳಿ ಇದ್ರಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೀರು ಹಾಕೋಕೆ ಹೋಗಬೇಡಿ, ನೀರು ಹಾಕಿದ್ರೆ ತೆಳ್ಳಗಾಗ್ಬಿಡುತ್ತೆ. ಹಂಗೆ ಮಿಕ್ಸ್ ಮಾಡಿ, ಯಾಕಂದರೆ ಮಿಕ್ಸಿಗೆ ಹಾಕೋ ಮಿಕ್ಸಿಗೆ ಹಾಕ್ಕೊಳೋವಾಗ ನೀರು ಹಾಕಿದ್ವಲ್ಲ, ಅದಕ್ಕೋಸ್ಕರ ಇವಾಗ ಹಂಗೆ ಮಿಕ್ಸ್ ಮಾಡಿಬಿಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಸ್ಟವ್ ಮೇಲೆ ಒಂದು ಹಂಚಿಟ್ಬಿಡಿ. ಸ್ವಲ್ಪ ಹಂಚು ಬಿಸಿ ಆದಮೇಲೆ ಒಂದು ಸ ಟೇಬಲ್ ಸ್ಪೂನಷ್ಟು ತುಪ್ಪ ಸವರಿ. ಈ ತುಪ್ಪ ಸವರ್ಬಿಟ್ಟು ಇವಾಗ ಕಲಸಿಟ್ಟು ಹೆಸರುಕಾಳು ಈರುಳ್ಳಿ ಎಲ್ಲ ಹಾಕಿ ನೀಟಾಗಿ ಕಲಸಿಟ್ವಲ್ಲ, ಅದನ್ನು ಇವಾಗ ಉಂಡೆ ಮಾಡ್ಕೊಬಿಟ್ಟು ಹಂಚ್ ಮೇಲೆ ತಟ್ಟಿರಿ. ಪೇಪರ್ ಮೇಲೆ ಏನು ತಟ್ಟಕ್ಕೆ ಹೋಗಬೇಡಿ, ಹಂಗೆ ಹಂಚ್ ಮೇಲೆ ತಟ್ಟಿರಿ. ಹಂಚ್ ಮೇಲೆ ತಟ್ಟಿರಿ ಅಂದರೆ ಜಾಸ್ತಿ ಅಗ್ಲಕ್ಕೂ ತಟ್ಟಕ್ಕೆ ಹೋಗಬೇಡಿ. ಜಾಸ್ತಿ ಅಗ್ಲಕ್ಕೆ ತಟ್ಟಿದ್ರೆ ಹಿಂಗೆ ತಿರುವಾಕಾಗ ಮುರಿದೋಗುತ್ತೆ, ಅದು ಹೆಸ್ರು ಕಾಳ್ದಲ್ವ, ಅದಕ್ಕೋಸ್ಕರ ಚಿಕ್ಕದಾಗೆ ತಟ್ಕೊಳ್ಳಿ. ಹಿಂಗೆ ಚಿಕ್ಕದಾಗೆ ತಟ್ಕೊಂಡು ಎರಡು ಸೈಡು ನೀಟಾಗಿ ಬೇಯಿಸ್ಕೊಳ್ಳಿ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೆಂದಿರುತ್ತೆ. ನೋಡಿ, ಈ ಥರ ಬೇಯಿಸ್ಕೊಳ್ಳಿ. ನೋಡಿ, ಸಿಂಪಲಾಗಿ ಟೇಸ್ಟಿಯಾಗಿ ಹೆಸರುಕಾಳು ರೊಟ್ಟಿ Heerekayi palya ರೆಡಿ ಆಯಿತು. ತುಂಬ ಸಿಂಪಲಾಗಿ ಹೋಗುತ್ತೆ, ಅಂದರೆ ಒಳ್ಳೆ ಡಯಟ್ ಫುಡ್ ಇದು. ಡಯಟ್ ಮಾಡೋರ್ಗಂತೂ ಒಳ್ಳೆ ಡಯಟ್ ಫುಡ್ ಅಂತಲೇ ಹೇಳ್ಬೋದು. ನೋಡಿ ಡಿಫ್ರೆಂಟಾಗಿ ನೋಡಿ ಡಿಫ್ರೆಂಟಾಗಿ ಹೀರೆ Heerekayi palya ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಹಾಗೆ ಡೈಲಿ ಹಿಂಗೆ ಡಿಫ್ರೆಂಟಾಗಿ ಏನೇನು ಮಾಡ್ಬೋದು ಅಂತ ತೋರಿಸ್ತೀನಿ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮರೀದೆ ನೀವೊಂದು ಸಲ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ಯಾರ್ಯಾರು ನೋಡ್ತೀರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.